ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ಓಂ ಗಂ ಗಣಪತಯೇ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ನಮಸ್ಕಾರಗಳು. ಬಂಧುಗಳೇ, ಎರಡು ಸಾವಿರದ ಇಪ್ಪತ್ತ್ನಾಲ್ಕು ತುಲಾರಾಶಿಯವರಿಗೆ ಯಾವ ರೀತಿಯಾದಂಥ ಅದ್ಭುತವಾದಂಥ ಕಾಲಗಳನ್ನು ಕೊಡುತ್ತಾ, ಎಲ್ಲ ಸಂಕಷ್ಟಗಳಿಂದ ತುಲಾರಾಶಿಯವರು ಬಿಡುಗಡೆ ಹೊಂತಾರ, ಅಧಿಕವಾಗಿ ಬಿಸ್ನೆಸ್ಸಲ್ಲಿರ್ತಕ್ಕಂಥವ್ರಿಗೆ ಅತ್ಯಧಿಕವಾದಂಥ ಲಾಭವನ್ನು ಬರುತ್ತಾ, ಯಾರ್ಯಾರು ವಿದೇಶಕ್ಕೆ ಪ್ರಯಾಣವನ್ನು ಬೆಳೆಸಿದ್ದೀರೋ ವಿದೇಶದ ಪ್ರಯಾಣ ನಿಮ್ಮ ಜಾತಕದಲ್ಲಿದೆಯಾ, ಮಕ್ಕಳ ಫಲ ಹೇಗಿರ್ತಕ್ಕಂಥವ್ರು ಇರ್ತದೆ, ಮಕ್ಕಳ ಆಕಾಂಕ್ಷೆಗಳಾಗಿರ್ತಕ್ಕಂಥವ್ರು, ನ್ಯೂಲಿ ಮ್ಯಾರಿಡ್ ಆಗಿರ್ತಕ್ಕಂಥವ್ರು, ಮಕ್ಕಳ ಫಲವನ್ನು ಪಡಿತಕ್ಕಂಥವ್ರಿಗೆ ಯಾವ ರೀತಿಯ ಫಲಗಳು ಜಾಸ್ತಿ ಇರುತ್ತೆ. ಪಂಚಮದಲ್ಲಿರ್ತಕ್ಕಂಥ ಶನಿ ಪಂಚಮ ಶನಿಯ ಕಾಟಗಳನ್ನು ಕೊಡುತ್ತೋ ಅಥವಾ ಅದ್ಭುತವಾದಂಥ ರಾಜಯೋಗವನ್ನು ಕೊಡುತ್ತೋ. ಆರರ ಸ್ಥಾನದಲ್ಲಿರ್ತಕ್ಕಂಥ ರಾಹು ನಿಮಗೆ ಉಪಜಯ ಸ್ಥಾನ, ಅದ್ಭುತವಾದಂಥ ಕೆಲಸ ಕಾರ್ಯಗಳಲ್ಲಿ ಪ್ರೇರಣೆಯನ್ನು ಮಾಡುತ್ತಾ. ಹಾಗೆ ನಿಮ್ಮ ಸಪ್ತಮ ಸ್ಥಾನದಲ್ಲಿರ್ತಕ್ಕಂಥ ಗುರು ಅಷ್ಟಮ ಸ್ಥಾನಕ್ಕೆ ಬಂದಾಗ ಯಾವ ರೀತಿಯಾದಂಥ ಅದ್ಭುತ ಫಲಗಳನ್ನು ಕೊಡುತ್ತೆ. ಜೊತೆಗೆ ನಿಮ್ಮ ದ್ವಾದಶ ಸ್ಥಾನದಲ್ಲಿರ್ತಕ್ಕಂಥ ಕೇತು ಎಲ್ಲ ಸಂಕಷ್ಟಗಳಿಗೂ ಕೂಡ ಪರಿಹಾರಗಳನ್ನು ಸೂಚನೆಯನ್ನು ಕೊಡುತ್ತಾ. ಭಾಳ ಅದ್ಭುತವಾದಂಥ ಮಾಹಿತಿ ವ್ಯಾಪಾರಸ್ಥರಿಗಾಗಿರ್ಬೋದು, ಕೆಲಸ ಕಾರ್ಯಗಳಾಗಿರ್ಬೋದು, ಆರೋಗ್ಯದ ವಿಚಾರಗಳಾಗಿರ್ಬೋದು, ವಿದ್ಯಾರ್ಥಿಗಳ ವಿಚಾರ ಆಗಿರ್ಬೋದು, ಯಾವ ರೀತಿಯಾದಂಥ ಸಮಸ್ಯೆಗಳನ್ನು ಅಥವಾ ಅಭಿವೃದ್ಧಿಗಳನ್ನು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ತುಲಾರಾಶಿಯವರಿಗೆ ಕೊಡುತ್ತೆ ನೋಡೋಣ. ತುಲಾರಾಶಿಯ ಅಧಿಪತಿ ಶುಕ್ರನ ಸಂಚಾರ ಜಾತಕದಲ್ಲಿ ಹಾಗೆ ಗೋಚಾರದಲ್ಲಿ ನೋಡ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಹಾಗೆ ನಿಮ್ಮ ದಶಾಭುಕ್ತಿಗಳು ಯಾವುದು ನಡೀತಾ ಇದೆ ಅದು ಬಹಳ ಮುಖ್ಯ ಆಗ್ತದೆ. ವಿಶೇಷವಾಗಿ ನೋಡಿ, ಶನಿಯ ಮಹತ್ವವನ್ನು ನಾವು ತುಲಾರಾಶಿಯವರಿಗೆ ನೋಡೋದಾದರೆ ಶನಿ ಚತುರ್ಥಾಧಿಪತಿ ಹಾಗೆ ಪಂಚಮಾಧಿಪತಿ ಅಂತ ತಗೊಂಡ್ವಿ. ಯಾರ್ಯಾರು ನೋಡಿ, ನಾನು ವಿಶೇಷವಾಗಿ ಹೇಳ್ತಾ ಇದ್ದೇನೆ, ತುಲಾರಾಶಿಯವ್ರಿಗೆ ವಿಶೇಷವಾದಂಥ ಯೋಗಕಾರಕ ಗ್ರಹ ಶನಿ. ನೀವೇನಾದರೂ ಅಪ್ಪಿ ತಪ್ಪಿ ಯಾರ ಮಾತಾದರೂ ಕೇಳಿ, ಅಪ್ಪ ಪಂಚಮ ಶನಿ ಕಾಟ ಇದೆ, ಸಮಸ್ಯೆಗಳು ಜಾಸ್ತಿ ಆಗ್ತಿದೆ, ಕಷ್ಟ ನಷ್ಟಗಳಿದೆ, ಶನಿ ಒಂದೇ ಕಾರಕ ಅಲ್ಲ, ನಾನು ಸರಾಸರಿ ಹೇಳ್ತಾ ಇರ್ತೇನೆ. ನೋಡಿ, ನಿಮ್ಮ ಜಾತಕದ ಪ್ರಕಾರ ತುಲಾರಾಶಿಯವ್ರಿಗೆ ಯೋಗಕಾರಕ ಗ್ರಹ ಶನಿಯಾಗಿರೋದ್ರಿಂದ ಚತುರ್ಥಾಧಿಪತಿ ಪಂಚಮದಲ್ಲಿ ಭಾಳ ವಿಶೇಷವಾದಂಥ ಫಲಗಳನ್ನು ಕೊಡುತ್ತೆ, ರಾಜಯೋಗವನ್ನು ಕೊಡುತ್ತೆ. ಬಿಸ್ನೆಸ್ ಆಗಿರ್ಬೋದು, ಮತ್ತೊಂದಾಗಿರ್ಬೋದು, ಮಕ್ಕಳ ಫಲ ಆಗಿರ್ಬೋದು, ಎಜುಕೇಷನ್ ಫಲಗಳಲ್ಲಿ ವಿಶೇಷವಾದಂಥ ಪಾತ್ರಗಳನ್ನು ಶನಿ ಕೊಡುತ್ತೆ. ಒಂದು ವಿಚಾರ ಸ್ವಲ್ಪ ಮಟ್ಟಿಗೆ ಸೋಂಬೇರಿತನ, ಮಂದ ಚಾಲನೆ ಅನ್ನೋದೊಂದು ಬಿಟ್ಟರೆ ಇದೆಲ್ಲ ವಿಚಾರದಲ್ಲಿ ಅದ್ಭುತವಾದಂಥ ರಾಜಕೀಯ ವ್ಯವಸ್ಥೆ ಆಗಿರ್ಬೋದು ಅಥವಾ ವಿದ್ಯಾರ್ಥಿಗಳ ವ್ಯವಸ್ಥೆ ಆಗಿರ್ಬೋದು, ಕಂಕಣ ಬಲ ಆಗಿರ್ಬೋದು, ಎಲ್ಲ ವಿಚಾರದಲ್ಲಿ ಶನಿ ನಿಮಗೆ ಮ್ಯಾಕ್ಸಿಮಮ್ ಅಭಿವೃದ್ಧಿಯ ಫಲಗಳನ್ನು ಕೊಡುತ್ತೆ.
ಹಾಗಾಗಿ ಶನಿಯ ಶಾಂತಿ ಅಗತ್ಯತೆ ಇಲ್ಲ. ಪಂಚಮ ಶನಿ ಕಾಟ ನಿಮಗೆ ಕಷ್ಟ ಇದೆ ಯಾರಾದರೂ ಹೇಳಿದ್ರೆ ಖಂಡಿತವಾಗಿ ಈ ಮಾತನ್ನು ದೂರ ಇಡ್ತಕ್ಕಂಥ ಕೆಲಸವನ್ನು ಮಾಡಿ. ಭಾಳ ವಿಶೇಷವಾಗಿ ಶನಿ ನಿಮಗೆ ಅಭಿವೃದ್ಧಿಯನ್ನು ತಂದುಕೊಡ್ತಕ್ಕಂಥ ಎಲ್ಲ ಸಾಧ್ಯತೆಗಳಿದೆ. ಹಾಗೆ ರಾಹುವಿನ ಅಭಿವೃದ್ಧಿ ಹೇಗಿರುತ್ತೆ? ರಾಹು ನೋಡೋದಾದರೆ ರಾಹು ವಿಶೇಷವಾಗಿ ಉಪಚಯ ಸ್ಥಾನದಲ್ಲಿದ್ದಾನೆ. ನಿಮಗೆ ಮೂರು ಆರರ ಫಲಗಳನ್ನು ಕೊಡ್ತಕ್ಕಂಥದ್ದು ರಾಹು. ಗುರುವಿನ ಒಂದು ಸ್ಥಾನದಲ್ಲಿದ್ದಾಗ ಮೂರು ಆರರ ಫಲ ವಿಶೇಷವಾಗಿ ನಾವು ಉಪಚಯ ಸ್ಥಾನಗಳು ಅಂತ ಕರೆದ್ವಿ. ಉಪಚಯ ಸ್ಥಾನದಲ್ಲಿರ್ತಕ್ಕಂಥ ಕ್ರೂರಗ್ರಹಗಳು ಅದ್ಭುತ ಫಲಗಳನ್ನು ಕೊಡುತ್ತೆ. ಶತ್ರುವಿನ ದಮನ ಆಗಿರ್ಬೋದು, ಕೋರ್ಟ್ ಕಚೇರಿ ವಿಚಾರ ಆಗಿರ್ಬೋದು, ಹಣಕಾಸಿನ ವಿಚಾರ ಆಗಿರ್ಬೋದು, ಎಲ್ಲ ವಿಚಾರ ವ್ಯಾಪಾರಸ್ಥರಿಗಾಗಿರ್ಬೋದು, ಅದ್ಭುತವಾದಂಥ ಫಲಗಳನ್ನು ತುಲಾರಾಶಿಯವರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅದ್ಭುತ ಫಲಗಳನ್ನು ಕೊಡುತ್ತೆ. ರಾಹು ಹತ್ತು ಶನಿ, ಶನಿವತ್ ರಾಹು ಅದ್ಭುತ ಫಲ. ಆದರೆ ಸಾಂಸಾರಿಕ ಜೀವನದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳನ್ನು ಕೊಡೋದ್ರಿಂದ ನಿಮ್ಮ ದಶಾಭುಕ್ತಿಗಳಲ್ಲಿ ರಾಹು ನಡೀತಾ ಇದೆಯಾ, ರಾಹುವಿನ ಸಂಬಂಧಪಟ್ಟಂಥ ವಸ್ತುಗಳನ್ನು ದಾನ ಮಾಡ್ತಕ್ಕಂಥದ್ದು, ದುರ್ಗಾ ಆರಾಧನೆಯನ್ನು ಮಾಡ್ತಕ್ಕಂಥದ್ದು ಭಾಳ ವಿಶೇಷತೆಯನ್ನು ಕೊಡುತ್ತೆ. ಇನ್ನು ಮಿಕ್ಕ ವಿಚಾರದಲ್ಲಿ ಅಭಿವೃದ್ಧಿ ಖಂಡಿತವಾಗಿರ್ತಕ್ಕಂಥದ್ದು, ವಿದ್ಯಾರ್ಥಿಗಳು ಕೂಡ ಸಹಿತವಾಗಿ ಅಭಿವೃದ್ಧಿಯನ್ನು ಕಾಲ ಕೊಡುತ್ತೆ. ಭಾಳ ವಿಶೇಷವಾಗಿ ಆರರ ಸ್ಥಾನ ವಿಶೇಷತೆ ಆಗಿರ್ತಕ್ಕಂಥ ರಾಹು ಖಂಡಿತವಾಗಿ ವಿದ್ಯಾರ್ಥಿಗಳಿಗೂ ಹೆಚ್ಚಿನದಾಗಿ ಕೆಲಸ ಕಾರ್ಯಗಳಲ್ಲೂ ಸಹಿತವಾಗಿ ಭಾಳ ವಿಶೇಷ ಅಭಿವೃದ್ಧಿಯನ್ನು ತಂದುಕೊಡ್ತಕ್ಕಂಥ ಸಾಧ್ಯತೆ ಇರುತ್ತೆ. ಹಾಗೆ ವಿಶೇಷವಾಗಿ ನೋಡಿ, ಗುರು ಮೂರು ಮತ್ತು ಆರರ ಅಧಿಪತಿ ಎಂಟರ ಸ್ಥಾನಕ್ಕೆ ಹೋಗ್ತಾ ಇದೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಏಪ್ರಿಲ್ ಆದ ನಂತರ ಎಂಟರ ಸ್ಥಾನ ಮೂರು ಆರು ಎಂಟು ವಿಪರೀತ ರಾಜಯೋಗ ಅಂತ ಕರೆದ್ವಿ. ಅಪೋಕ್ಲೀಮ ನೋಡಿ, ಆರೋಗ್ಯದಲ್ಲೇ ಅಭಿವೃದ್ಧಿನ ತಂದುಕೊಡ್ತಕ್ಕಂಥ ಸಾಧ್ಯತೆಗಳಿರುತ್ತೆ. ಹಾಗೆ ವಿಶೇಷವಾಗಿ ಆಯುಷ್ ಅಭಿವೃದ್ಧಿ ಅಂತ ನಾವು ಕರೆದ್ವಿ. ಸಪ್ತಮ ಸ್ಥಾನದಲ್ಲಿ ಸ್ವಲ್ಪ ಮಟ್ಟಿಗೆ ಸಮಸ್ಯೆಗಳಿತ್ತು, ಆದರೆ ವಿಶೇಷ ಅಷ್ಟಮ ಸ್ಥಾನಕ್ಕೆ ಪ್ರವೇಶ ಗುರು ಅಷ್ಟೈಶ್ವರ್ಯವನ್ನು ಪ್ರಾಪ್ತಿ ಮಾಡುತ್ತೆ. ಖಂಡಿತವಾಗಿ ಮೂರು ಆರು ಎಂಟು ಅಲ್ಲಿ ರಾಹು ಕೂಡ ಇದ್ದಾನೆ. ಉಪಚಯ ಸ್ಥಾನ ಇನ್ನಷ್ಟು ಅಭಿವೃದ್ಧಿ ತುಲಾರಾಶಿಯವರಿಗೆ. ಏನು ಎರಡು ಸಾವಿರದ ಇಪ್ಪತ್ತ್ಮೂರು ಕಷ್ಟ ನಷ್ಟಗಳನ್ನು ಅನುಭವಿಸಿದ್ದೀರೋ, ಬಿಸ್ನೆಸ್ಸಲ್ಲಿ ಲಾಸ್ ಆಗ್ತಿತ್ತು ಗುರುಗಳೇ, ವೈವಾಹಿಕ ಜೀವನದಲ್ಲಿ ಸಮಸ್ಯೆ ಬರ್ತಿತ್ತು ಗುರುಗಳೇ, ಖಂಡಿತ ಅದು ನಿಮ್ಮ ಈ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅದೆಲ್ಲವನ್ನು ದೂರ ಮಾಡುತ್ತೆ. ಎಲ್ಲವನ್ನ ದೂರ ಮಾಡಿ ವಿದ್ಯಾರ್ಥಿಗಳಿಗಾಗಿರ್ಬೋದು, ವಿದ್ಯಾರ್ಥಿಗಳಿಗೆ ಸ್ವಲ್ಪ ಮಟ್ಟಿಗೆ ಹಿನ್ನಡೆ ಆಗ್ತದೆ. ಪ್ರೈಮರಿ ಎಜುಕೇಷನ್ ಇರ್ತಕ್ಕಂಥವ್ರಿಗೆ ಈ ಗುರುವಿನ ಪ್ರವೇಶ ಸ್ವಲ್ಪ ಮರ್ತೋಗ್ತಕ್ಕಂಥದ್ದಿರುತ್ತೆ, ಅಥವಾ ಎಜುಕೇಷನಲ್ಲಿ ಸಣ್ಣ ಪುಟ್ಟ ಮಾರ್ಕ್ಸ್ಗಳು ಕಡಿಮೆ ಬರ್ತಕ್ಕಂಥ ಸಾಧ್ಯತೆಗಳಿರುತ್ತೆ. ಆ ವಿಚಾರವಾಗಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಗುರು ದಶ ನಡೀತಾ ಇದೆಯಾ ನಿಮ್ಮ ಜಾತಕದಲ್ಲಿ ನೋಡ್ಕೊಳ್ಳಿ. ಗುರುವಿಗೆ ಸಂಬಂಧಪಟ್ಟ ಜಾತಕದಲ್ಲಿ ಚೆನ್ನಾಗಿದ್ದಂಥ ಸಂದರ್ಭದಲ್ಲಿ ಏನು ತೊಂದರೆ ಇಲ್ಲ. ಜಾತಕದಲ್ಲಿ ಸಮಸ್ಯೆ ಇದೆ ಎಂದಾಗ ಗುರುವಿನ ಶಾಂತಿ ಮಾಡ್ಕೊಳ್ತಕ್ಕಂಥದ್ದು, ಅಂದರೆ ಅದಕ್ಕೆ ಸಂಬಂಧಪಟ್ಟ ದಾನ, ಸಂಬಂಧಪಟ್ಟ ಧ್ಯಾನಗಳನ್ನು ಮಾಡ್ಕೊಳ್ತಕ್ಕಂಥದ್ದು, ಅದು ರುದ್ರಾಕ್ಷಿಯನ್ನು ಧಾರಣೆ ಮಾಡ್ಕೊಳ್ತಕ್ಕಂಥದ್ದು ಭಾಳ ವಿಶೇಷವಾಗಿ ಫಲಗಳನ್ನು ಕೊಡುತ್ತೆ. ಇಲ್ಲ ಚೆನ್ನಾಗಿದೆ ಜಾತಕದಲ್ಲಿ, ಖಂಡಿತ ಅಭಿವೃದ್ಧಿಗೆ ರಿಸರ್ಚ್ ರಿಲೇಟೆಡ್ ಆಗಿರ್ತಕ್ಕಂಥವ್ರಿಗೆ ಆಗಿರ್ಬೋದು, ಭೂಮಿಯ ವಿಚಾರಗಳಿಗೆ ಸಂಬಂಧಪಟ್ಟಂಥ ಆಗಿರ್ಬೋದು, ಭಾಳ ವಿಶೇಷವಾಗಿ ಕೊಡುತ್ತೆ. ಆಯುಷ್ ಅಭಿವೃದ್ಧಿ ಆಗುತ್ತೆ. ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳನ್ನು ಸಹಿತವಾಗಿ ತರ್ಬೋದು. ಗ್ಯಾಸ್ಟ್ರೈಟಿಸ್ ಜಾಸ್ತಿ ಆಗ್ಬೋದು, ಹೊಟ್ಟೆಗೆ ಸಂಬಂಧಪಟ್ಟದ್ದು ಆ ಥರದ್ದೆಲ್ಲ ವಿಶೇಷವಾಗಿ ಜಾಸ್ತಿ ಆಗಿರೋದ್ರಿಂದ ನೋಡಿಕೊಂಡು ಜಾತಕದಲ್ಲಿ ಗುರುವಿನ ಶಾಂತಿ ಅಗತ್ಯತೆ ಇರುತ್ತೆ. ಹಾಗೆ ಗುರುವಿನ ನಾಮಸ್ಮರಣೆಯನ್ನು ಮಾಡ್ತಕ್ಕಂಥ ಸಾಧ್ಯತೆ ಇರುತ್ತೆ. ಅದನ್ನು ನೋಡಿಕೊಂಡು ಜಾತಕದಲ್ಲಿ ಮಾಡ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ಹಾಗೆ ನೋಡಿ, ಕೇತು ಮೋಕ್ಷ ಸ್ಥಾನದಲ್ಲಿ ಕೂತಿದೆ. ಮೋಕ್ಷ ಅಧಿಪತಿ ಮೋಕ್ಷ ಸ್ಥಾನದಲ್ಲಿ ವಿಶೇಷವಾಗಿ ನಿಮ್ಮ ಆಸೆ ಆಕಾಂಕ್ಷೆಗಳನ್ನು ಈಡೇರಿಸ್ತಕ್ಕಂಥ ಎಲ್ಲ ಸಾಧ್ಯತೆಗಳು ತುಂಬ ಜಾಸ್ತಿ ಇರುತ್ತೆ. ನಿಮ್ಮ ಎಲ್ಲ, ಯಾಕೆಂದರೆ ಹನ್ನೆರಡರ ಸ್ಥಾನ ಮೋಕ್ಷ ಸ್ಥಾನ, ಯಾವುದಕ್ಕೆ ಕಷ್ಟ ನಷ್ಟಗಳಿಗೆ ಮೋಕ್ಷ. ಲಗ್ನದಲ್ಲೇ ಕೇತು ಇತ್ತು, ವಿವಾಹ ಜೀವನದಲ್ಲಿ ಸಮಸ್ಯೆ ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಜಾಸ್ತಿ ಇತ್ತು, ನಿಗೂಢತೆ ಅಷ್ಟು ಉತ್ತಮವಾಗಿರಲಿಲ್ಲ. ಹನ್ನೆರಡರ ಸ್ಥಾನ ಆ ಎಲ್ಲ ಕಷ್ಟ ನಷ್ಟಗಳಿಗೆ ಮೋಕ್ಷವನ್ನು ಕೊಡುತ್ತೆ. ಜಾತಕದ ಪ್ರಕಾರ ಕೇತುವಿನ ಸ್ಥಾನ ಒಳ್ಳೆಯ ಸ್ಥಾನದಲ್ಲಿದ್ದು, ಇದು ಉಪಚಯ ಸ್ಥಾನ, ಕ್ರೂರ ಸ್ಥಾನ, ಅಂದರೆ ನೀವು ತ್ರಿಕ್ಸ್ಥಾನಗಳಲ್ಲಿ ಕೇತು ವಿಶೇಷವಾದಂಥ ಎಲ್ಲ ಕಷ್ಟ ನಷ್ಟಗಳಿಗೆ ಮೋಕ್ಷವನ್ನು ಕೊಡುತ್ತೆ. ಆದರೂ ಸಹಿತವಾಗಿ ಹನ್ನೆರಡರ ಸ್ಥಾನ ಎಲ್ಲ ಥರದ ವ್ಯಯ ಅಂತ ಕರಿತೀವಿ. ಯಾವುದಾದ್ರೂ ಒಂದರಲ್ಲಿ ಸಮಸ್ಯೆ ಮಾಡೋದ್ರಿಂದ ಧ್ವಜಾಕಾರ ಮಂಡಲೆ ಕೇತು ಗಣಪತಿ ಆರಾಧನೆಯನ್ನು ಮಾಡ್ತಕ್ಕಂಥದ್ದು, ಜೊತೆಗೆ ಈ ಬಾವುಟಗಳನ್ನು, ಬಾವುಟ ಬರ್ತದೆ, ಆ ಬಾವುಟಗಳನ್ನು ನೀವು ಧರ್ಮಕ್ಷೇತ್ರಗಳಿಗೆ ಆಗಿರ್ಬೋದು ಅಥವಾ ನಿಮ್ಮ ಹತ್ರ ದೇವಸ್ಥಾನಗಳಲ್ಲಿ, ಯಾವುದಾದ್ರೂ ದೇವಸ್ಥಾನಗಳಲ್ಲಿ ಯಾವುದಾದ್ರೂ ಫಂಕ್ಷನ್ ಇದ್ದಂಥ ಸಂದರ್ಭದಲ್ಲಿ, ಶಿವರಾತ್ರಿ ಆಗಿರ್ಬೋದು, ಮಕರ ಸಂಕ್ರಾಂತಿ ಆಗಿರ್ಬೋದು, ವಿಶೇಷ ಯಾವುದಾದ್ರೂ ಕಾರ್ತೀಕ ಮಾಸಗಳಲ್ಲಿ ಬಾವುಟಗಳನ್ನು ದಾನ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿ ನಷ್ಟದ ಪ್ರಮಾಣ ಕಡಿಮೆ ಆಗ್ತದೆ. ಭಾಳ ವಿಶೇಷವಾಗಿ ವ್ಯಾಪಾರಸ್ಥರಿಗೆ ಆಗಿರ್ಬೋದು ಅಥವಾ ಈ ಮಕ್ಕಳ ಆಕಾಂಕ್ಷೆಗಳಾಗಿರ್ಬೋದು, ನಿಮ್ಮ ಜಾತಕವನ್ನು ಪರಿಶೀಲನೆ ಮಾಡಿಕೊಂಡು ವಿಶೇಷವಾದಂಥ ಸಣ್ಣ ಪುಟ್ಟ ಸಣ್ಣ ಪುಟ್ಟ ಕಾರ್ಯಗಳನ್ನು ಮಾಡಿಕೊಂಡ್ರೆ ಯಾವುದೋ ನ್ಯೂನ್ಯತೆ ಇದೆ, ಯಾವ ದಶಾಭುಕ್ತಿ ನಡೀತಾ ಇದೆ, ವಿಶೇಷವಾದಂಥ ಫಲ ಇದೆಯಾ ನೋಡಿಕೊಂಡು ಶಾಂತಿ ಮಾಡ್ಕೊಳ್ತಕ್ಕಂಥದ್ದು ಅಗತ್ಯ. ಮುಖ್ಯ ವಿಚಾರಗಳಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ತುಲಾರಾಶಿಯವರಿಗೆ ಅದ್ಭುತವಾದಂಥ ಫಲಗಳನ್ನು ಕೊಡುತ್ತೆ. ರಾಹು, ಶನಿ, ಗುರು ಹಾಗೆ ಕೇತುವಿನ ಫಲ ವಿಶೇಷವಾಗಿರ್ತಕ್ಕಂಥದ್ದು. ಶಾಂತಿ ಸುಮ್ಮ ಸುಮ್ಮನೆ ನೀವು ಏನೇನೋ ಮಾಡ್ತೀರಿ ಅಂತ ಹೇಳಿ ಶಾಂತಿ ಅಗತ್ಯತೆಯನ್ನು ಮಾಡಲಿಕ್ಕೆ ಹೋಗಬೇಡಿ. ಥರ ಫುಲಿಶ್ನೆಸ್ ಥರ ಯಾರೋ ಏನೇನೋ ಹೇಳ್ತಾರೆ ಅಂತ ನಿಮ್ಮ ಜಾತಕವನ್ನು ಏನೋ ಕಷ್ಟ ನಷ್ಟ ಬಂದಿದೆ, ಅದು ಮಾಡ್ತೀನಿ ಇದು ಮಾಡ್ತೀನಿ, ಸುಮ್ಮನೆ ನೀವೇ ಅನಲೈಸಿಸ್ ಮಾಡ್ಕೊಂಡು ಅಮ್ಮ ಪಂಚಮದಲ್ಲಿ ಶನಿ ಇದ್ದಾನೆ, ಅಮ್ಮ ಆರರ ಸ್ಥಾನದಲ್ಲಿ ರಾಹು ಇದೆ, ಅಮ್ಮಕ್ಕಿ ಅಷ್ಟಮ ಸ್ಥಾನದಲ್ಲಿ ಗುರು, ಇವೆಲ್ಲ ನೀವೇನಾದರೂ ಮಾಡ್ಕೊಳ್ಳಿಕ್ಕೆ ಹೋದರೆ ಖಂಡಿತ ನಿಮ್ಮಂಥ ದಡ್ಡ ಶಿಖಾಮಣಿಗಳು ಯಾರು ಇರೋದಿಲ್ಲ. ಜಾತಕ ಬಹಳ ಮುಖ್ಯ ಆಗ್ತದೆ, ಲಗ್ನ ಬಹಳ ಮುಖ್ಯ ಆಗ್ತದೆ. ನೋಡ್ಕೊಳ್ಳಿ, ನೋಡಿಕೊಂಡು ಅದಕ್ಕೆ ಸಂಬಂಧಪಟ್ಟ ಧ್ಯಾನ ಮಾಡ್ಕೊಳ್ಳಿ ಸಾಕು. ಆ ಧ್ಯಾನದಿಂದ ಖಂಡಿತವಾಗಿ ಭಾಳ ವಿಶೇಷವಾಗುತ್ತೆ. ದುರ್ಗಾ ಆರಾಧನೆಯಿಂದ ಸಕಲವೂ ಅಭಿವೃದ್ಧಿಯನ್ನು ತಂದುಕೊಡ್ತಕ್ಕಂಥದ್ದಿರುತ್ತೆ. ಆದಷ್ಟು ನೀವು ತುಲಾರಾಶಿಯವರು ಶಿವನ ಆರಾಧನೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ವಿಶೇಷವಾದಂಥ ಫಲ ಕೊಡುತ್ತೆ. ಆ ಐದರ ಸ್ಥಾನದಲ್ಲಿ ಇರ್ತಕ್ಕಂಥದ್ದು ಶನಿ ಇದೆ, ಆರರ ಸ್ಥಾನದಲ್ಲಿ ರಾಹು, ಅಷ್ಟಮ ಸ್ಥಾನಕ್ಕೆ ಗುರು, ಹನ್ನೆರಡರ ಸ್ಥಾನಕ್ಕೆ ಕೇತು ಇರೋದ್ರಿಂದ ವಿಶೇಷವಾಗಿ ಶಿವನ ಆರಾಧನೆ ಜೊತೆಗೆ ದುರ್ಗಾರಾಧನೆ ಇವೆರಡೂ ಗ ದೇವರುಗಳು ಅದ್ಭುತವಾದಂಥ ಫಲಗಳನ್ನು ತುಲಾರಾಶಿಯವರಿಗೆ ಕೊಡುತ್ತೆ. ಇಷ್ಟು ತುಲಾರಾಶಿಯವರ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಕಷ್ಟ ನಷ್ಟಗಳಿಂದ ದೂರ ಆಗ್ತಕ್ಕಂಥದ್ದೆಲ್ಲ ಇರೋದ್ರಿಂದ ಆ ಪರಮಾತ್ಮ ನಿಮ್ಮನ್ನು ಆದಷ್ಟು ಸನ್ಮಾರ್ಗವನ್ನು ಕೊಟ್ಟು ಆಯುಷ್ಯ ಆರೋಗ್ಯವನ್ನು ಕಾಪಾಡಲಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.